Hi hello, welcome to my channel. ಬ್ರಹ್ಮಗಂಟು ಎರಡು ಹೃದಯಗಳ ಸಮ್ಮಿಲನ ಭಾಗ ನೂರ ಎಪ್ಪತ್ತೊಂದರಲ್ಲಿ ಕಥೆಯನ್ನು ಮುಂದುವರಿಸೋಣ. ಸಿದ್ಧಾರ್ಥ್ ಸಾಕ್ಷಿಯ ಪ್ರೀತಿಯ ಮಗನ ನಾಮಕರಣಕ್ಕೆ ಸಿಟಿಯ ದೊಡ್ಡ ಫಂಕ್ಷನ್ ಹಾಲ್ನಲ್ಲಿ ಘನವಾಗಿ ಏರ್ಪಾಟುಗಳು ನಡೆಯುತ್ತಿದ್ದಾವೆ. ಗೌರಿ ಆರೋಗ್ಯ ಸರಿಯಿಲ್ಲದ ಕಾರಣ ಮಹೇಶ್ ರವರು ಗೌರಿಯೊಂದಿಗೆ ಉಳಿದುಕೊಂಡರೆ ಕೃಷ್ಣ ಪ್ರಸಾದ್ರವರು ಅರ್ಲಿ ಮಾರ್ನಿಂಗ್ ಫ್ಲೈಟ್ಗೆ ಬೆಂಗಳೂರಿಗೆ ಸ್ಟಾರ್ಟ್ ಆದರು. ಮೊಮ್ಮಗನನ್ನು ತನ್ನ ಕೈಗಳಿಂದ ರೆಡಿ ಮಾಡಬೇಕು ಅಂತ ಯಾರ ಬಲವಂತವಿಲ್ಲದೆ ಬೆಳಕಾಗುವುದಕ್ಕಿಂತ ಮುಂಚೆನೇ ರಿತ್ವಿಕ್ ಸುಧಾಳನ್ನು ಕರೆದುಕೊಂಡು ಸಾಕ್ಷಿ ತವರು ಮನೆಗೆ ಬಂದಳು ಸುಮಿತ್ರಾ. ಸುಶೀಲಾ ಮಗುಗೆ ಸ್ನಾನವನ್ನು ಮಾಡಿಸಿ ಸಾಂಬ್ರಾಣಿಯನ್ನು ಹಾಕಿ ಸುಮಿತ್ರಾ ಕೈಗೆ ಕೊಟ್ಟು ಸಾಕ್ಷಿಯನ್ನು ರೆಡಿ ಮಾಡುವುದಕ್ಕೆ ಹೋದರೆ ಮಗುವನ್ನು ರೆಡಿ ಮಾಡುವ ಕೆಲಸದಲ್ಲಿ ಬಿದ್ದಳು ಸುಮಿತ್ರಾ. ಮಗುವಿಗೋಸ್ಕರ ಸ್ಪೆಷಲ್ ಆಗಿ ಡಿಸೈನ್ ಮಾಡಿಸಿರುವ ಸೀ ಗ್ರೀನ್ ಕಲರ್ ಕ್ಯೂಟ್ ಜುಬ್ಬಾ ಪೈಜಾಮವನ್ನು ಹಾಕಿ ತಾನು ಇಷ್ಟದಿಂದ ಮಾಡಿಸಿರುವ ಹುಲಿ ಉಗುರು ಲಾಕೆಟ್ ಇರುವ ರಾಯಲ್ ಗೋಲ್ಡ್ ಚೈನನ್ನು ಮೊಮ್ಮಗನ ಕೊರಳಲ್ಲಿ ಹಾಕಿ ಸಂಭ್ರಮಪಟ್ಟಳು. ಸ್ವಲ್ಪ ದೂರದಲ್ಲಿ ರಿತ್ವಿಕ್ ಜೊತೆ ನಿಂತುಕೊಂಡು ಸುಮಿತ್ರಾ ಮೊಮ್ಮಗನನ್ನು ರೆಡಿ ಮಾಡುತ್ತಿರುವುದು ಗಮನಿಸುತ್ತಿದ್ದ ಸಿದ್ಧಾರ್ಥ್ ತುಟಿಗಳ ಮೇಲೆ ಮಾಸದ ಮುಗುಳ್ನಗೆ ಬಂದು ಸೇರಿತು. ಕೈಗೆ ಬ್ರಾಸ್ಲೈಟ್, ಬೆರಳುಗಳಿಗೆ ಉಂಗುರಗಳನ್ನು ಹಾಕಿ ಹಣೆಗೆ ಕಾಡಿಗೆಯಿಂದ ಚಿಕ್ಕೆ ಇಟ್ಟಳು. ಕೊನೆಯದಾಗಿ ಅಂಗೈಗೆ ಅಂಗಾಲುಗಳಿಗೆ ದೃಷ್ಟಿ ಚಿಕ್ಕೆಯನ್ನು ಇಟ್ಟು ಪುಟ್ಟ ಪುಟ್ಟ ಪಾದಗಳಿಗೆ ಶೂ ಹಾಕಿದಳು. ಒಂದು ಬಾರಿ ಮೊಮ್ಮಗನನ್ನು ಮೇಲೆಯಿಂದ ಕೆಳಗಡೆ ತನಕ ಪರೀಕ್ಷಿಸಿ ನೋಡಿ, ಎಷ್ಟು ಮುದ್ದಾಗಿದ್ದೀಯ ಕಣೋ, ನನ್ನ ದೃಷ್ಟಿನೇ ತಗಲುವ ಥರ ಇದೆ ಎಂದು ಕೈಗಳಿಂದ ದೃಷ್ಟಿಯನ್ನು ತೆಗೆದಳು. ಸಿದ್ಧಾರ್ಥ್ ಮುಗುಳ್ನಗೆಯಿಂದ ನೋಡುತ್ತಾ ಹತ್ತಿರಕ್ಕೆ ಬಂದನು. ಹೇಗಿದ್ದಾನೆ ಕಣೋ ನನ್ನ ಮೊಮ್ಮಗ ಎಂದು ನಗುತ್ತಾ ಮೊಮ್ಮಗನನ್ನು ಸಿದ್ಧಾರ್ಥ್ಗೆ ತೋರಿಸಿದಳು ಸುಮಿತ್ರಾ. ತುಂಬ ಚೆನ್ನಾಗಿದ್ದಾನೆ ಮಾಮ್, ಪ್ರಿನ್ಸ್ ಥರ ಇದ್ದಾನೆ ಎಂದು ನಗುತ್ತಾ ಹೇಳಿ ಮಗುವಿನ ಹಣೆಗೆ ಮುತ್ತನ್ನು ಇಟ್ಟನು. ಸಾಕ್ಷಿ, ನೀನು ಬೇಗ ರೆಡಿಯಾಗಿ, ಇವನನ್ನು ನಾನು ನೋಡಿಕೊಳ್ಳುತ್ತೇನೆ ಎಂದಳು. ಸರಿ ಮಾಮ್ ಎಂದು ಒಳಗಡೆಗೆ ಹೋಗುತ್ತಿದ್ದ ಸಿದ್ಧಾರ್ಥ್ ಒಳಗಡೆಗೆ ಬರುತ್ತಿರುವ ಆಕಾಶ್ನನ್ನು ನೋಡಿ ಅಲ್ಲೇ ನಿಂತುಕೊಂಡನು. ಅಲ್ಲಿ ಎಲ್ಲ ಅರೇಂಜ್ಮೆಂಟ್ಸ್ ಪೂರ್ತಿಯಾದವು ಬಾವಾ ಎಂದು ಹೇಳಿದನು ಆಕಾಶ್ ಹತ್ತಿರಕ್ಕೆ ಬರುತ್ತಾ. ಸರಿ ಆಕಾಶ್, ಹೋಗಿ ರೆಡಿಯಾಗು ಎಂದು ಭುಜದ ಮೇಲೆ ತಟ್ಟಿ ಸಾಕ್ಷಿ ರೂಮಿನ ಹತ್ತಿರಕ್ಕೆ ಹೋಗುವಷ್ಟರಲ್ಲಿ ಎದುರು ಬಂದರು ಸುಶೀಲಾ ಸುಧಾ. ಸಾಕ್ಷಿ ರೆಡಿಯಾಗಿದ್ದಾಳೆ ಸಿದ್ದು, ನೀನು ಸಹ ಹೋಗಿ ಬೇಗ ರೆಡಿಯಾಗು ಎಂದು ಹೇಳಿ ಸುಧಾ ಸುಶೀಲಾ ಜೊತೆ ನಡೆದಳು. ರೂಮಿನೊಳಕ್ಕೆ ಬಂದ ಸಿದ್ಧಾರ್ಥ್ ಬೆಡ್ ಮೇಲೆ ಅಸ್ತವ್ಯಸ್ತವಾಗಿ ಬಿದ್ದಿರುವ ತನ್ನ ಬಳೆಗಳನ್ನು ಒಡವೆಗಳನ್ನು ಬಾಕ್ಸ್ಗಳಲ್ಲಿ ಜೋಡಿಸುತ್ತಿರುವ ಸಾಕ್ಷಿಯನ್ನು ಬಾಗಿಲಿಗೆ ಒರಗಿ ಕೈಗಳು ಕಟ್ಟಿಕೊಂಡು ರೆಪ್ಪೆಯಾಡಿಸುವುದನ್ನು ಮರೆತು ನೋಡುತ್ತಿದ್ದಾನೆ.
ಇಪ್ಪತ್ತು ದಿನಗಳಲ್ಲಿ ಬಾಣಂತನ ಪಥ್ಯದಿಂದ ಹೊಟ್ಟೆ ಕಡಿಮೆಯಾಗಿ ಸ್ವಲ್ಪ ಸಣ್ಣ ಆಗಿದ್ದಾಳೆ. ಸಿ ಗ್ರೀನ್ ಕಲರ್ ಸೀರೆ, ವರ್ಕ್ ಬ್ಲೌಸ್, ಕ್ಲಾಸಿ ಡೈಮಂಡ್ ಆಭರಣಗಳೊಂದಿಗೆ ಮಹಾಲಕ್ಷ್ಮಿ ಥರ ಕಾಣುತ್ತಿರುವ ಸಾಕ್ಷಿಯನ್ನು ಅಡ್ಮೈರಿಂಗ್ ಆಗಿ ನೋಡುತ್ತಾ ಬಾಗಿಲು ಲಾಕ್ ಮಾಡಿ ನಿಧಾನವಾಗಿ ಆಕೆಯ ಹತ್ತಿರಕ್ಕೆ ಹೆಜ್ಜೆಗಳು ಹಾಕಿದ ಸಿದ್ಧಾರ್ಥ್ ಹಿಂದೆಯಿಂದ ಆಕೆಯನ್ನು ಅಪ್ಪಿಕೊಂಡನು. ನಗುತ್ತಾ ಹಿಂದಕ್ಕೆ ತಲೆ ತಿರುಗಿಸಿ ಕಾರ್ನರ್ ಲುಕ್ಸ್ನಿಂದ ನೋಡುತ್ತಿರುವ ಸಾಕ್ಷಿ ಕೆನ್ನೆಗಳನ್ನು ಮುದ್ದಾಡಿ ಲುಕಿಂಗ್ ಸೋ ಪ್ರಿಟಿ ಎಂದನು. ಸಾಕ್ಷಿ ಸಣ್ಣಗೆ ನಕ್ಕು ಮುಂದಕ್ಕೆ ತಿರುಗಿ ಅವನ ಕತ್ತಿನ ಸುತ್ತಲೂ ಕೈಗಳನ್ನು ಹಾಕಿದಳು. ನಾನು ಎಷ್ಟು ಪ್ರೆಟಿಯಾಗಿ ರೆಡಿಯಾದರೂ ಈ ಹ್ಯಾಂಡ್ಸಮ್ ಯಜಮಾನರು ನನ್ನನ್ನು ಡಾಮಿನೇಟ್ ಮಾಡ್ತಾರೆ ಅಲ್ವಾ ಎಂದಳು ನಗುತ್ತಾ. ಆಕೆಯ ಕೆನ್ನೆಯ ಮೇಲೆ ಬೆರಳಿಂದ ಬರೆಯುತ್ತಾ, ಹಾಗಾದರೆ ರೆಡಿಯಾಗದಂತೆ ಇದೇ ರೀತಿ ಬಂದ್ಬಿಡ್ಲಾ ಎಂದು ಕೇಳಿದನು ಕಣ್ಣುಗಳಗರಾಕುತ್ತಾ. ನೀವು ರೆಡಿಯಾಗದಿದ್ದರೂ ನೋಟದ ಬಾಣಗಳನ್ನು ಬಿಡುವ ಈ ಕಣ್ಣುಗಳು, ಸುಂದರವಾದ ಈ ಮೀಸೆಗಳು ಎಂದು ಮೀಸೆಗಳನ್ನು ಹಿಡಿದು ಎಳೆದು, ಇನ್ನು ಈ ಸ್ವೀಟ್ ಸ್ಮೈಲಿನೊಂದಿಗೆ ಮನ್ಮಥನ ಥರ ಹೊಳೆಯುತ್ತೀರಾ, ಯಾವ ಅಲಂಕಾರನೂ ಅವಶ್ಯಕತೆ ಇಲ್ಲ ಎಂದಳು. ನಿಜನಾ ಎನ್ನುತ್ತಾ ಆಕೆಯ ಸೊಂಟದ ಸುತ್ತಲೂ ಕೈಯನ್ನು ಹಾಕಿ ಹತ್ತಿರಕ್ಕೆ ಎಳೆದುಕೊಂಡನು. ಬೆಚ್ಚಿ ಬಿದ್ದ ಸಾಕ್ಷಿ ಅವನ ಮತ್ತಾದ ನೋಟಕ್ಕೆ ಕಣ್ಣುಗಳನ್ನು ತಿರುಗಿಸುತ್ತಾ, ಏನ್ ಮಾಡ್ತಾ ಇದ್ದೀರಾ ನೀವು? ಬಿಡಿ ನನ್ನನ್ನು, ಐನೂರು ಬಂದ್ಬಿಟ್ಟಿದ್ದಾರಂತೆ, ಮುಹೂರ್ತಕ್ಕೆ ಟೈಮ್ ಆಗುತ್ತದೆ, ಬೇಗ ರೆಡಿಯಾಗಿ ಎಂದಳು ನಿಧಾನವಾಗಿ. ಮನ್ಮಥ ಅಂತ ಬಿರುದು ಕೊಟ್ಟೆ ಅಲ್ವಾ, ಆ ಹೆಸರಿಗೆ ತಕ್ಕಂತೆ ನ್ಯಾಯ ಮಾಡಬೇಕು ಅಲ್ವಾ ಮತ್ತೆ ಎಂದು ತುಂಟನಾಗಿ ಬೀರುತ್ತಿರುವ ಸಿದ್ಧಾರ್ಥ್ ಕೆನ್ನೆಗಳನ್ನು ಹಿಂಡಿ, ನಿಮ್ಮ ಸರಸಗಳಿಗೆ ಇದು ಸಮಯವಲ್ಲ ಎಂದು ದೂರ ಸರಿಯುತ್ತಿದ್ದರೆ ಸಿದ್ಧಾರ್ಥ್ ಮತ್ತೆ ಹತ್ತಿರಕ್ಕೆ ಎಳೆದುಕೊಂಡು, ನಿಮ್ಮ ಯಜಮಾನರ ಸರಸಗಳಿಗೆ ಸಮಯ ಸಂದರ್ಭ ಇರುವುದಿಲ್ಲ ಎನ್ನುವ ವಿಷಯ ಮರ್ತೋದಂಗಿದೆಯಾ ಎನ್ನುತ್ತಾ ಇಬ್ಬರ ತುಟಿಗಳನ್ನು ಬೆರೆಸಿದರೆ ಇಷ್ಟದಿಂದ ಮುತ್ತಿಗೆ ಸಹಕರಿಸಿದಳು ಸಾಕ್ಷಿ. ಒಂದು ನಿಮಿಷ ಮೃದುವಾಗಿ ಕಿಸ್ ಮಾಡಿ ಆಕೆಯ ತುಟಿಗಳಿಗೆ ಸ್ವಇಚ್ಛೆಯನ್ನು ಕೊಟ್ಟನು. ನಾಚಿಕೆ ಪಡುತ್ತಾ ಅವನಿಂದ ದೂರ ಸರಿದ ಸಾಕ್ಷಿ, ಬೇಗ ಬಟ್ಟೆ ಬದಲಾಯಿಸಿಕೊಳ್ಳಿ ಎಂದು ಅವನಿಗೆ ಡ್ರೆಸ್ ತೆಗೆದುಕೊಡುತ್ತಿದ್ದರೆ ಆಕೆಯ ಕಡೆ ಮಂದಹಾಸದೊಂದಿಗೆ ನೋಡುತ್ತಾ ಡ್ರೆಸ್ ಬದಲಾಯಿಸಿಕೊಂಡನು. ತನ್ನ ಸೀರೆಗೆ ಮ್ಯಾಚ್ ಆಗುವ ಸಿ ಗ್ರೀನ್ ಕಲರ್ ಸೇಮ್ ಮಗನ ಬಟ್ಟೆಯಂತಹ ಜುಬ್ಬಾ ಪೈಜಾಮ ಹಾಕಿಕೊಂಡ ಸಿದ್ಧಾರ್ಥ್ ಕೊರಳಿಗೆ ಮಗನ ಚೈನ್ನಂತಹ ಹುಲಿ ಉಗುರನ್ನು ಹೊಂದಿರುವ ಚೈನನ್ನು ಹಾಕಿ ಸೇಮ್ ಪ್ರಿನ್ಸ್ ಥರ ಕಾಣುತ್ತಿದ್ದೀರಾ ಎಂದಳು ಅಪರೂಪದಿಂದ ನೋಡುತ್ತಾ. ಈ ಪ್ರಿನ್ಸ್ಗೆ ಸ್ಪರ್ಧೆಯಾಗಿ ನಮ್ಮ ಜೂನಿಯರ್ ಪ್ರಿನ್ಸ್ ಬಂದ್ಬಿಟ್ಟಿದ್ದಾನೆ. ಇವತ್ತು ಫಂಕ್ಷನ್ನಲ್ಲಿ ಅವನೇ ಸೆಂಟರ್ ಆಫ್ ಅಟ್ರಾಕ್ಷನ್. ಮನೆಗೆ ಬಂದಮೇಲೆ ದೃಷ್ಟಿ ತೆಗೆಯುವುದು ಮರೆಯಬೇಡ ಎಂದು ಹೇಳಿ ಕೈಗೆ ವಾಚನ್ನು ಹಾಕಿಕೊಳ್ಳುತ್ತಿರುವ ಸಿದ್ಧಾರ್ಥನನ್ನು ಮುಗುಳ್ನಗೆಯಿಂದ ನೋಡುತ್ತಾ ಮಗುವಿನ ನ್ಯಾಪ್ಕಿನ್ಸ್, ಡೈಪರ್ಸ್ ಬ್ಯಾಗಿನಲ್ಲಿ ಜೋಡಿಸಿಕೊಂಡಳು ಸಾಕ್ಷಿ.
ರೆಡಿಯಾಗಿ ಹೊರಗಡೆಗೆ ಹೋಗುವಷ್ಟರಲ್ಲಿ ಆಗ ತಾನೇ ಕಾರು ಇಳಿದು ಒಳಗಡೆಗೆ ಬಂದರು ಕೃಷ್ಣ ಪ್ರಸಾದ್ರವರು. I dad ಎಂದು ಸಿದ್ಧಾರ್ಥ್ ನಗುತ್ತಾ ಹಗ್ ಮಾಡಿಕೊಂಡರೆ, ಚೆನ್ನಾಗಿದ್ದೀರಾ ಮಾವ ಎನ್ನುತ್ತಾ ಆತನ ಪಾದಗಳನ್ನು ತಾಕಿದ ಸಾಕ್ಷಿಯನ್ನು ಮೇಲಕ್ಕೆ ಎಬ್ಬಿಸಿ, ಚೆನ್ನಾಗಿರಮ್ಮ ಎಂದು ಆತ್ಮೀಯವಾಗಿ ತಲೆಯ ಮೇಲೆ ಕೈಯನ್ನು ಹಾಕಿ ಹೇಳಿ ತನ್ನನ್ನೇ ನೋಡುತ್ತಿರುವ ಸುಮಿತ್ರಾ ಹತ್ತಿರಕ್ಕೆ ನಡೆದರು. ಪ್ರಯಾಣ ಚೆನ್ನಾಗಿ ನಡೀತಾ? ಎಂದಿನಂತೆ ನಗುತ್ತಾ ಅಲ್ಲದೆ ಡಲ್ಲಾಗಿ ಕೇಳುತ್ತಿರುವ ಸುಮಿತ್ರಾಳನ್ನು ಸಂದೇಹದಿಂದ ನೋಡುತ್ತಲೇ ಚೆನ್ನಾಗೇ ನಡೆಯಿತು ಎಂದು ಹೇಳಿ ಆಕೆ ಕೈಯಲ್ಲಿದ್ದ ಮಗುವನ್ನು ನೋಡಿ, ಆಯ್ ಬಂಗಾರ, ತಾತ ಫ್ರೆಶ್ ಆದ ನಂತರ ನಿನ್ನನ್ನು ಎತ್ತಿಕೊಳ್ಳುತ್ತಾನೆ ಸರಿನಾ ಎನ್ನುತ್ತಾ ಸುಮಿತ್ರಾ ಕಡೆ ನೋಡಿದರು. ಮೌನವಾಗಿ ಮಗುವನ್ನು ಸಿದ್ಧಾರ್ಥ್ ಕೈಗೆ ಕೊಟ್ಟು ಕೃಷ್ಣ ಪ್ರಸಾದ್ರವರ ಕೈಯಲ್ಲಿದ್ದ ಬ್ಯಾಗನ್ನು ತೆಗೆದುಕೊಂಡಳು ಸುಮಿತ್ರಾ. ಪೂಜೆಗೆ ಎಲ್ಲ ಏರ್ಪಾಟುಗಳನ್ನು ಮಾಡಿ ಹೊರಗಡೆಗೆ ಬಂದ ಸುಶೀಲಾ ಕೃಷ್ಣ ಪ್ರಸಾದ್ರವರನ್ನು ಮಾತನಾಡಿಸಿ ಸ್ನಾನಕ್ಕೆ ಬಿಸಿ ನೀರು ಸಿದ್ಧಪಡಿಸಿದರೆ ಸ್ನಾನಕ್ಕೆ ಹೋಗಿರುವ ಕೃಷ್ಣ ಪ್ರಸಾದ್ರವರಿಗೋಸ್ಕರ ನೋಡುತ್ತಾ ಟವಲ್ ಕೈಯಲ್ಲಿ ಹಿಡಿದುಕೊಂಡು ಚೇರಿನ ಮೇಲೆ ಕುಳಿತುಕೊಂಡಿದ್ದಾಳೆ ಸುಮಿತ್ರಾ. ತಂದೆಯನ್ನು ನೋಡಿದ ತಕ್ಷಣ ತಾಯಿ ಮುಖದಲ್ಲಿ ಬದಲಾದ ಭಾವನೆಗಳನ್ನು ಗಮನಿಸಿದ ಸಿದ್ಧಾರ್ಥ್ ಯೋಚಿಸುತ್ತಲೇ ಮಗುವನ್ನು ಎತ್ತುಕೊಂಡು ಸಾಕ್ಷಿಯೊಂದಿಗೆ ಒಳಗಡೆಗೆ ನಡೆದನು. ಸಾಕ್ಷಿ ಮಗುವಿಗೆ ಹಾಲು ಕುಡಿಸುತ್ತಿದ್ದರೆ ಈವೆಂಟ್ ಮ್ಯಾನೇಜ್ಮೆಂಟ್ ಅವರಿಗೆ ಕಾಲ್ ಮಾಡಿ ಫಾಲೋ ಅಪ್ ಮಾಡುತ್ತಿದ್ದಾನೆ ಸಿದ್ಧಾರ್ಥ್. ಕೃಷ್ಣ ಪ್ರಸಾದ್ರವರು ರೆಡಿಯಾದ ನಂತರ ಸುಶೀಲಾ ಪೂಜೆ ಮಾಡುತ್ತಿದ್ದರೆ ಎಲ್ಲರೂ ಕೈಗಳನ್ನು ಜೋಡಿಸಿ ನಮಸ್ಕಾರ ಮಾಡಿಕೊಂಡರು. ಪೂಜೆ ಪೂರ್ತಿಯಾದ ನಂತರ ದೇವರಿಗೆ ಮಂಗಳಾರತಿಯನ್ನು ಮಾಡಿ ಎಲ್ಲರಿಗೂ ಆರತಿಯನ್ನು ಕೊಟ್ಟರೆ ಎಲ್ಲರೂ ಮಂಗಳಾರತಿಯನ್ನು ತೆಗೆದುಕೊಂಡರು. ದೇವರಿಗೆ ಮನಸ್ಫೂರ್ತಿಯಾಗಿ ಕೈಮುಗಿದು ಎರಡೂ ಕುಟುಂಬಗಳು ಫಂಕ್ಷನ್ ಹಾಲ್ಗೆ ಹೊರಟರು. ಕಾರ್ಯಕ್ರಮ ಸಮಯ ಆಗಿದ್ದರಿಂದ ಅತಿಥಿಗಳೆಲ್ಲ ಫಂಕ್ಷನ್ ಹಾಲ್ಗೆ ಆಗಮಿಸುತ್ತಿದ್ದಾರೆ. ಆಕಾಶ್ ರಿತ್ವಿಕ್ ಮುಗುಳ್ನಗೆಯಿಂದ ಮಾತನಾಡಿಸುತ್ತಾ ಗೆಸ್ಟುಗಳೆಲ್ಲರನ್ನೂ ಆದರದಿಂದ ಒಳಗಡೆಗೆ ಆಹ್ವಾನಿಸುತ್ತಿದ್ದಾರೆ. ಇನ್ನು ನಿತ್ಯ ಪ್ರಣವಿಯೊಂದಿಗೆ ಈವೆಂಟ್ ಮ್ಯಾನೇಜ್ಮೆಂಟ್ ಜೊತೆ ಸೇರಿ ಅಳಿಯನ ಗ್ರ್ಯಾಂಡ್ ವೆಲ್ಕಮ್ಗೆ ಹತ್ತಿರವಿದ್ದು ಅರೇಂಜ್ಮೆಂಟ್ಸ್ ನೋಡಿಕೊಳ್ಳುತ್ತಿದ್ದಾಳೆ. ಮಗಳನ್ನು ಎತ್ತುಕೊಂಡು ಫಂಕ್ಷನ್ ಹಾಲ್ಗೆಲ್ಲ ಒಂದು ರೌಂಡ್ ಹಾಕಿ ಹೊರಗಡೆಗೆ ಬಂದ ಸುದೀಪ್ ಒಳಗಡೆಗೆ ಬರುತ್ತಿರುವ ಕಿರಣ್ ಮಹಿಮಾಳನ್ನು ನೋಡಿ ನಗುತ್ತಾ ಹತ್ತಿರಕ್ಕೆ ಹೋದನು. ಆಯ್ ಮಹಿಮಾ, ಆಯ್ ಕಣೋ ಎಂದು ಕಿರಣ್ಗೆ ಹಕ್ಕೊಟ್ಟು ವಿಜಯ್ರವರು ಬರ್ತಾ ಇದ್ದಾರಾ ಎಂದು ಕೇಳಿದನು ಅವರೊಂದಿಗೆ ಒಳಗಡೆಗೆ ನಡೆಯುತ್ತಾ. ಏನೋ ಕಣೋ, ಯೋಚನೆ ಮಾಡ್ತೀನಿ ಅಂತ ಹೇಳ್ದ. ಫಂಕ್ಷನ್ ಮನೆಯಲ್ಲಿ ಅಲ್ಲ ಅಲ್ವಾ, ಎಲ್ಲರಲ್ಲಿ ಒಬ್ಬರಂತೆ ಬಂದು ಹೋಗು ಅಂತ ಹೇಳ್ದೆ. ಬರ್ತಾನೋ ಇಲ್ವೋ, ಮತ್ತೆ ನಾನು ಕಾಲ್ ಮಾಡಲಿಲ್ಲ ಎಂದು ಹೇಳಿದನು ಕಿರಣ್. ಸರಿ ಬಿಡು, ಅವನಿಷ್ಟ ಎಂದು ಸಣ್ಣಗೆ ನಿಟ್ಟುಸಿರು ಬಿಟ್ಟು ಶುಭ ಹತ್ತಿರಕ್ಕೆ ಹೋಗುವಷ್ಟರಲ್ಲಿ ಶುಭ ದಿವ್ಯರವರ ಜೊತೆ ಮಾತನಾಡುತ್ತಿದ್ದಾಳೆ. ಎಲ್ಲರೂ ಒಬ್ಬರನ್ನೊಬ್ಬರು ವಿಶ್ ಮಾಡಿಕೊಂಡು ಚೇರುಗಳಲ್ಲಿ ಸೆಟ್ಲಾಗಿ ಬಾತಾಖಾನೆ ಒಡೆಯುತ್ತಾ ಇದ್ದು ಬಿಟ್ಟರು.
ಎರಡೂ ಕುಟುಂಬಗಳು ಫಂಕ್ಷನ್ ಹಾಲ್ಗೆ ತಲುಪಿದರು. ಕಾರು ಇಳಿದ ತಕ್ಷಣ ಎಂಟ್ರೆನ್ಸ್ನಲ್ಲೇ ಬ್ಯೂಟಿಫುಲ್ ಡೆಕೋರೇಷನ್ ಮಧ್ಯದಲ್ಲಿ ಎರಡೂ ಕಡೆ ದೊಡ್ಡ ಬ್ಯಾನರ್ ಸ್ಟ್ಯಾಂಡ್ ಮೇಲೆ ಮಗುವಿನ ಕ್ಯೂಟ್ ಫೋಟೋಗಳನ್ನು ನೋಡಿದ ತಕ್ಷಣ ಎಲ್ಲರ ತುಟಿಗಳ ಮೇಲೆ ಮುಗುಳ್ನಗೆ ಮೂಡಿ ನೋಟ ಬದಲಿಸಿಕೊಳ್ಳದಂತೆ ಮಾಡಿತು. ಕಣ್ಣು ಚುಚ್ಚುವ ಅತ್ಯಾಧುನಿಕವಾದ ಡೆಕೋರೇಷನ್ನೊಂದಿಗೆ ಆ ಇಡೀ ಸಭಾಂಗಣವೆಲ್ಲ ಅದ್ಭುತವಾಗಿ ಪ್ರಕಾಶಿಸುತ್ತಿದೆ. ಎಲ್ಲರೂ ಒಳಗಡೆಗೆ ನಡೆಯುತ್ತಿದ್ದರೆ ಅವರನ್ನು ಫಾಲೋ ಆಗುತ್ತಾ ಫೋಟೋಗಳನ್ನು ವಿಡಿಯೋಗಳನ್ನು ತೆಗೆಯುತ್ತಿದ್ದಾರೆ ಫೋಟೋಗ್ರಾಫರ್ಸ್. ಹೊರಗಡೆ ವಾತಾವರಣವೆಲ್ಲ ಕೋಲಾಹಲವಾಗಿ ತುಂಬಿರುವುದು ನೋಡಿ ಹಾಲ್ನಲ್ಲಿ ಇದ್ದ ಗೆಸ್ಟುಗಳೆಲ್ಲರೂ ಹಿಂದಕ್ಕೆ ತಿರುಗಿ ಕಣ್ಣುಗಳು ಅಗಲಿಸಿ ಎಕ್ಸೈಟಿಂಗ್ ಆಗಿ ನೋಡುತ್ತಿದ್ದಾರೆ. ಚಕ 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 ಬಂದ ಬಂದಾನೋ ಬಂದ, ಲಕ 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 ಹಂದ ಅಂದಾನೋ ಹಂದ ಸಾಂಗ್ ಪ್ಲೇ ಆಗುತ್ತಿದ್ದರೆ ಬಣ್ಣ ಬಣ್ಣದ ಹೂಗಳೊಂದಿಗೆ ಸುಂದರವಾಗಿ ಅಲಂಕರಿಸಲ್ಪಟ್ಟ ಚಕ್ರಗಳ ಸಿಂಹಾಸನದ ಮೇಲೆ ಕುಳಿತು ಮೇಲಿಂದ ಹೂಗಳ ಸುರಿಮಳೆ ಸುರಿಯುತ್ತಿದ್ದರೆ ಫ್ಯಾಮಿಲಿ ಮೆಂಬರ್ಸ್ ಜೊತೆ ಗ್ರ್ಯಾಂಡಾಗಿ ಒಳಗಡೆಗೆ ಎಂಟ್ರಿ ಕೊಟ್ಟನು ಜೂನಿಯರ್ ಸಿದ್ಧಾರ್ಥ್. ಎಲ್ಲರೂ ಹ್ಯಾಪಿಯಾಗಿ ನಗುತ್ತಾ ಕ್ಲಾಪ್ಸ್ ಹೊಡೆಯುತ್ತಾ ಘನವಾದ ಸ್ವಾಗತ ಕೋರಿದರು. ಮೇಲಿಂದ ಸುರಿಯುತ್ತಿರುವ ಹೂಗಳ ಸುರಿಮಳೆಗೆ ಎಲ್ಲರ ಕೋಲಾಹಲಕ್ಕೆ ಕಣ್ಣುಗಳು ಮಿಟುಕರಿಸುತ್ತಾ ಕೈಕಾಲುಗಳು ಆಡಿಸುತ್ತಾ ಮುದ್ದಾಗಿ ನಗುತ್ತಿರುವ ಮಗುವನ್ನು ನೋಡುವುದಕ್ಕೆ ಎರಡು ಕಣ್ಣುಗಳು ಸಾಲುತ್ತಿಲ್ಲ. ಅಷ್ಟೊತ್ತಿಗಾಗಲೇ ಪೂಜೆಗೆ ಎಲ್ಲ ರೆಡಿ ಮಾಡಿ ಸ್ಟೇಜ್ ಮೇಲೆ ರೆಡಿಯಾಗಿ ಇದ್ದಾರೆ ಪೂಜಾರಿಗಳು. ಮಗುವಿನೊಂದಿಗೆ ಸಿದ್ಧಾರ್ಥ್ ಸಾಕ್ಷಿ ಪೂಜೆಯಲ್ಲಿ ಕುಳಿತುಕೊಂಡರೆ ಶಾಸ್ತ್ರಬದ್ಧವಾಗಿ ನಾಮಕರಣ ಕಾರ್ಯಕ್ರಮ ಪ್ರಾರಂಭಿಸಿದರು ಪೂಜಾರಿಗಳು. ಮುಂದಿನ ಸಾಲಿನಲ್ಲಿ ಕುಳಿತುಕೊಂಡು ನಡೆಯುತ್ತಿರುವ ಕಾರ್ಯಕ್ರಮವನ್ನು ನೋಡುತ್ತಿದ್ದ ಸುದೀಪ್ ಸುಮ್ಮನೆ ಕ್ಯಾಜುವಲ್ ಆಗಿ ಹಿಂದಕ್ಕೆ ತಿರುಗಿದರೆ ಕೃತಿಕಾಳೊಂದಿಗೆ ಒಳಗಡೆಗೆ ಬರುತ್ತಿರುವ ವಿಜಯ್ ಕಾಣಿಸಿದನು. ಲೋ ವಿಜಯ್ ಬಂದ ಕಣೋ ಎಂದು ಪಕ್ಕದಲ್ಲಿ ಕುಳಿತುಕೊಂಡಿದ್ದ ಕಿರಣ್ಗೆ ಹೇಳಿ ವಿಜಯ್ ಕಡೆ ಕೈಯನ್ನು ಬೀಸಿದನು. ಬರ್ತಾ ಇದ್ದೀನಿ ಎಂದು ತಲೆಯಾಡಿಸಿ ವೇಗವಾಗಿ ಹೊಡೆದುಕೊಳ್ಳುತ್ತಿದ್ದ ತನ್ನ ಹೃದಯದ ಮೇಲೆ ಕೈಯನ್ನು ಇಟ್ಟುಕೊಂಡು ಅಷ್ಟೊತ್ತಿನ ತನಕ ಬಿಗಿ ಹಿಡಿದುಕೊಂಡಿದ್ದ ಉಸಿರನ್ನು ಭಾರವಾಗಿ ಬಿಟ್ಟು ನಿಧಾನವಾಗಿ ಸ್ಟೇಜ್ ಕಡೆ ನೋಡಿದನು ವಿಜಯ್. ಸಿದ್ಧಾರ್ಥ್ ಜೊತೆ ಕುಳಿತುಕೊಂಡು ಶ್ರದ್ಧೆಯಿಂದ ಪೂಜೆ ಮಾಡುತ್ತಿರುವ ಸಾಕ್ಷಿಯನ್ನು ನೋಡಿದ ತಕ್ಷಣ ಅವನ ತುಟಿಗಳ ಮೇಲೆ ಸ್ವಚ್ಛವಾದ ಮುಗುಳ್ನಗೆ ಹರಳಿತು. ಪೂಜೆ ಮಾಡುತ್ತಲೇ ವಿಜಯ್ನನ್ನು ಗಮನಿಸಿದ ಸಿದ್ಧಾರ್ಥ್ ಸಾಕ್ಷಿ ಸಣ್ಣಗೆ ಸ್ಮೈಲ್ ಕೊಟ್ಟರೆ ಬದಲಿಗೆ ಸಣ್ಣ ಸ್ಮೈಲ್ ಕೊಟ್ಟನು ವಿಜಯ್. ಕೃತಿಕಾ ಸಿದ್ಧಾರ್ಥ್ರವರನ್ನು ನೋಡಿ ಸಣ್ಣಗೆ ಸ್ಮೈಲ್ ಕೊಟ್ಟು ವಿಜಯ್ ಜೊತೆ ಸುದೀಪ್ನವರ ಹತ್ತಿರಕ್ಕೆ ನಡೆದಳು. ಎಲ್ಲರಿಗೂ ವಿಶ್ ಮಾಡಿ ಕಿರಣ್ ಪಕ್ಕದಲ್ಲಿ ಚೇರುಗಳಲ್ಲಿ ಕುಳಿತುಕೊಂಡರು. ಸಾಕ್ಷಿಯನ್ನು ನೋಡಿ ತಮ್ಮ ಮದುವೆಯಲ್ಲಿ ಎಮೋಷನಲ್ ಆದಂತೆ ಆಗದೆ ಕಿರಣ್ ಜೊತೆ ಮಾತನಾಡುತ್ತಿರುವ ವಿಜಯ್ನನ್ನು ನೋಡಿ ಆಯಾಗಿ ಉಸಿರು ತೆಗೆದುಕೊಂಡಳು ಕೃತಿಕಾ. ಸಾಕ್ಷಿ ನೆನಪುಗಳಿಂದ ಪೂರ್ತಿಯಾಗಿ ಹೊರಬೀಳದೆ ಇದ್ದರೂ ಮೊದಲು ಇದ್ದಷ್ಟು ದುಃಖವಾದರೆ ಈಗ ವಿಜಯ್ನಲ್ಲಿ ಇಲ್ಲ. ನಡೆಯುವ ಕಾರ್ಯಕ್ರಮವನ್ನು ಶ್ರದ್ಧೆಯಿಂದ ನೋಡುತ್ತಿದ್ದಾನೆ.
ಸ್ವಲ್ಪ ಸಮಯಕ್ಕೆ ಅಲ್ಲಿಗೆ ಬಂದ ಪ್ರಿಯಾ ವಿಜಯ್ರವರನ್ನು ಮಾತನಾಡಿಸಿ ಸ್ಟೇಜ್ ಮೇಲೆ ಇದ್ದ ಸುಶೀಲಾ ಪಕ್ಕದಲ್ಲಿ ಸೇರಿದಳು. ಪೂಜೆ ಪೂರ್ತಿಯಾದ ನಂತರ ಸಿದ್ಧಾರ್ಥ್ ಕೈಯಲ್ಲಿ ಮಗುವಿನ ಹೆಸರನ್ನು ಗೋಲ್ಡ್ ರಿಂಗ್ನಲ್ಲಿ ಅಕ್ಕಿ ಮೇಲೆ ಬರೆಸಿದರು ಪೂಜಾರಿಗಳು. ತಂದೆ ತಾಯಿ ಇಬ್ಬರು ಮಗುವಿಗೆ ಇಡುತ್ತಿರುವ ಹೆಸರನ್ನು ಮಗುವಿನ ಕಿವಿಯಲ್ಲಿ ಮೂರು ಬಾರಿ ಹೇಳಿ ತೊಟ್ಟಿಲಿನಲ್ಲಿ ಹಾಕಿ ಎಂದು ಪೂಜಾರಿಗಳು ಹೇಳಿದ್ದರಿಂದ ಸಿದ್ಧಾರ್ಥ್ ಸಾಕ್ಷಿ ಮಗುವಿನ ಕಿವಿಯಲ್ಲಿ ಮೂರು ಬಾರಿ ಹೆಸರನ್ನು ಹೇಳಿ ಮಗುವನ್ನು ತೊಟ್ಟಿಲಿನಲ್ಲಿ ಹಾಕಲು ಮೇಲಕ್ಕೆ ಎದ್ದರು. ತೊಟ್ಟಿಲನ್ನು ಸುಂದರವಾದ ಹೂಗಳಿಂದ ಅಲಂಕರಿಸಲಾಗಿದೆ. ಪೂಜಾರಿಗಳು ಮಂತ್ರಗಳನ್ನು ಹೇಳುತ್ತಾ ಮಗುವನ್ನು ತೊಟ್ಟಿಲಿನಲ್ಲಿ ಹಾಕಿ ಎಂದು ಹೇಳಿದ್ದರಿಂದ ಅಮ್ಮ, ಅತ್ತೆ ಬನ್ನಿ ಎಂದು ಕರೆದನು ಸಿದ್ಧಾರ್ಥ್. ಇಬ್ಬರೂ ಮಗುವನ್ನು ಹಿಡಿದುಕೊಂಡು ತೊಟ್ಟಿಲಿನಲ್ಲಿ ಹಾಕಿ ಸಂಭ್ರಮಪಟ್ಟರು. ಫ್ಯಾಮಿಲಿಯವರು ಒಬ್ಬೊಬ್ಬರಾಗಿ ಮಗುವಿನ ಕಿವಿಯಲ್ಲಿ ಹೆಸರು ಹೇಳಿದ್ದು ಮುಗಿದ ನಂತರ ಬ್ಯಾಕ್ಗ್ರೌಂಡ್ನಲ್ಲಿ ಫಾಸ್ಟ್ ಮ್ಯೂಸಿಕ್ ಪ್ಲೇ ಆಗುತ್ತಿದ್ದರೆ ಸಾತ್ವಿಕ್ ವರ್ಮ ಎಂದು ದೊಡ್ಡ ದೊಡ್ಡ ಅಕ್ಷರಗಳಲ್ಲಿ ಮಗುವಿನ ಹೆಸರು ರಿವೀಲ್ ಆಗುವಷ್ಟರಲ್ಲಿ ಎಲ್ಲರೂ ನಗುತ್ತಾ ಕ್ಲಾಪ್ಸ್ ಹೊಡೆದರು. ಆನಂತರ ಫ್ಯಾಮಿಲಿಯವರು ಮಗುವನ್ನು ತೊಟ್ಟಿಲಿನಲ್ಲಿ ತೂಗುತ್ತಾ ಹಾಡುಗಳನ್ನು ಹೇಳುತ್ತಾ ಸಂತೋಷದಿಂದ ಸಾಗುತ್ತಿದೆ ಕಾರ್ಯಕ್ರಮ. ಕಾರ್ಯಕ್ರಮ ಮುಗಿದ ನಂತರ ಗೆಸ್ಟುಗಳೆಲ್ಲರೂ ಮಗುವಿಗೋಸ್ಕರ ತೆಗೆದುಕೊಂಡು ಬಂದ ಗಿಫ್ಟ್ಗಳನ್ನು ಮಗುವಿಗೆ ಕೊಡುತ್ತಾ ಫೋಟೋಗಳಿಗೆ ಪೋಸುಗಳನ್ನು ಕೊಡುತ್ತಿದ್ದಾರೆ. ದಿವ್ಯಾರವರು, ಸುದೀಪ್ರವರು, ಕಿರಣ್ರವರು ಎಲ್ಲರೂ ಅವರು ತೆಗೆದುಕೊಂಡು ಬಂದ ಗಿಫ್ಟ್ಗಳನ್ನು ಮಗುವಿಗೆ ಕೊಟ್ಟರು. ಅವರ ಹತ್ತಿರಕ್ಕೆ ಹೋಗುವುದಕ್ಕೆ ಸಂಶಯಿಸುತ್ತಿದ್ದ ವಿಜಯ್ನನ್ನು ನೋಡಿ, ನಮ್ಮ ಹಿಂದೆಯೇ ಬರಕ್ಕೆ ಹೇಳಿದರೆ ಬರದೇ ಇಲ್ಲೇ ಇದ್ದು ಬಿಟ್ಟ, ಹೋಗೋ ಎಂದನು ಕಿರಣ್. ದೀರ್ಘವಾಗಿ ಉಸಿರು ತೆಗೆದುಕೊಂಡು ಕೃತಿಕಾ ಕಡೆ ನೋಡಿದರೆ ಎದ್ದು ಅವನೊಂದಿಗೆ ನಡೆದಳು ಕೃತಿಕಾ. ಸ್ಟೇಜ್ ಪಕ್ಕದಲ್ಲೇ ಗೆಸ್ಟುಗಳ ಜೊತೆ ಮಾತನಾಡುತ್ತಿದ್ದ ಸುಮಿತ್ರಾ ವಿಜಯ್ನನ್ನು ನೋಡಿದ ತಕ್ಷಣ ಆಕೆಯ ಮುಖದಲ್ಲಿ ಇದ್ದಕ್ಕಿದ್ದಂತೆ ಬಣ್ಣಗಳು ಬದಲಾದವು. ಗಂಟು ಮುಖ ಇಟ್ಟುಕೊಂಡು ಕೋಪವಾಗಿ ನೋಡುತ್ತಿರುವ ಆಕೆಯ ನೋಟದಿಂದ ತಪ್ಪಿಸಿಕೊಂಡು ಸ್ಟೇಜ್ ಮೇಲಕ್ಕೆ ನಡೆದನು ವಿಜಯ್. ಸಿದ್ಧಾರ್ಥನನ್ನು ಆತ್ಮೀಯವಾಗಿ ಹಗ್ ಮಾಡಿಕೊಂಡು ಸಾಕ್ಷಿ ಕಡೆ ನೋಡಿ ಸಣ್ಣಗೆ ಸ್ಮೈಲ್ ಕೊಟ್ಟು ಸಿದ್ಧಾರ್ಥ್ ಕೈಯಲ್ಲಿದ್ದ ಮಗುವನ್ನು ಅಪರೂಪವಾಗಿ ಸ್ವಲ್ಪ ಹೊತ್ತು ನೋಡಿ ಗೋಲ್ಡ್ ಚೈನ್ ಇದ್ದ ಜ್ಯುವೆಲರಿ ಬಾಕ್ಸ್ ಸಿದ್ಧಾರ್ಥ್ ಕೈಗೆ ಕೊಟ್ಟನು. ಕತ್ತಲ್ಲಿ ಹಾಕೋ. ಸಿದ್ಧಾರ್ಥ್ ಮಾತುಗಳಿಗೆ ಚೈನ್ ತೆಗೆದು ಮಗುವಿನ ಕೊರಳಲ್ಲಿ ಹಾಕಿ ಮಗುವನ್ನು ಎತ್ತಿಕೊಂಡನು ವಿಜಯ್. ಇವರ ಕಡೆಗೆ ಗುರಾಯಿಸಿಕೊಂಡು ನೋಡುತ್ತಿದ್ದ ಸುಮಿತ್ರಾ ಸಿದ್ಧಾರ್ಥ್ ಆ ಕಡೆ ನೋಡುವಷ್ಟರಲ್ಲಿ ನೋಟ ಬದಲಿಸಿಕೊಂಡು ಗೆಸ್ಟುಗಳ ಜೊತೆ ಮಾತನಾಡುತ್ತಿದ್ದಾಳೆ. ವಿಜಯ್ ಮಗುವಿನ ಹಣೆಗೆ ಮುತ್ತನ್ನು ಕೊಟ್ಟು ಕೃತಿಕಾ ಕೈಗೆ ಕೊಟ್ಟರೆ ಮಗುವನ್ನು ಎತ್ತುಕೊಂಡು ತುಂಬ ಕ್ಯೂಟಾಗಿ ಇದ್ದಾನೆ ಎಂದು ನಗುತ್ತಾ ಅವರಿಬ್ಬರ ಕಡೆ ನೋಡಿದಳು.
ಸಾಕ್ಷಿ ಸಿದ್ಧಾರ್ಥ್ ಸಣ್ಣಗೆ ಸ್ಮೈಲ್ ಕೊಟ್ಟರು. ಮಗುವನ್ನು ಎತ್ತುಕೊಂಡು ಗ್ರೂಪ್ ಫೋಟೋಗೆ ಪೋಸುಗಳು ಕೊಟ್ಟು ಮಗುವನ್ನು ಸಿದ್ಧಾರ್ಥ್ ಕೈಗೆ ಕೊಟ್ಟು ಸ್ಟೇಜ್ ಇಳಿದನು ವಿಜಯ್. ಕೃತಿಕಾ ಸಾಕ್ಷಿಯನ್ನು ಅಪ್ಪಿಕೊಂಡು ಟೇಕ್ ಕೇರ್ ಎಂದಳು. ಆಕೆಯ ಬೆನ್ನಿನ ಮೇಲೆ ಆತ್ಮೀಯವಾಗಿ ತಟ್ಟಿ thank you so much ಎಂದಳು ಸಾಕ್ಷಿ. ತಮ್ಮ ಹತ್ತಿರಕ್ಕೆ ಬರದೆ ಹೊರಗಡೆಗೆ ಹೋಗುತ್ತಿರುವ ವಿಜಯ್ನನ್ನು ಅಯೋಮಯವಾಗಿ ನೋಡುತ್ತಾ ಅವನ ಹಿಂದೆಯೇ ಹೋದರು ಕಿರಣ್ ಸುದೀಪ್. ಏನೋ ಎಲ್ಲಿಗೆ ಹೋಗ್ತಾ ಇದ್ದೀಯಾ? ಮನೆಗೆ ಹೋಗ್ತಾ ಇದ್ದೀನಿ ಕಣೋ, ಮಗುವನ್ನು ನೋಡಬೇಕು ಅಂತ ಬಂದೆ, ನೋಡಿದೆ ಹೋಗ್ತಾ ಇದ್ದೀನಿ ಎಂದನು. ಊಟ ಆದರೂ ಮಾಡಿ ಹೋಗೋ, ಸಿದ್ಧಾರ್ಥ್ ಫೀಲ್ ಆಗ್ತಾನೆ, ನಡಿ ಎಲ್ಲರೂ ಒಟ್ಟಾಗಿ ಊಟ ಮಾಡೋಣ ಎಂದು ವಿಜಯ್ನನ್ನು ಕರೆದುಕೊಂಡು ಹೋದರೆ ಅವರ ಗ್ಯಾಂಗ್ ಎಲ್ಲ ಹಿಂದೆಯೇ ನಡೆದರು. ದಿವ್ಯಾ ಕೃತಿಕಾ ಭುಜದ ಮೇಲೆ ಕೈಯನ್ನು ಹಾಕಿ ಅವರ ಹಿಂದೆ ನಡೆಯುತ್ತಾ, ವಿಜಯ್ನಲ್ಲಿ ಬದಲಾವಣೆ ಬಂದಿದೆ, ನೀನು ತುಂಬ ಚೆನ್ನಾಗಿ ಅವನನ್ನು ಮಾಯ ಮಾಡಿದ್ದೀಯೇ ಎಂದಳು ನಗುತ್ತಾ. ಸಣ್ಣಗೆ ಸ್ಮೈಲ್ ಕೊಟ್ಟಳು ಕೃತಿಕಾ. ಶೀಘ್ರದಲ್ಲೇ ಇನ್ನೂ ಪೂರ್ತಿಯಾಗಿ ಬದಲಾಗುತ್ತಾನೆ, be patience and be happy ಎಂದಳು. ಸರಿ ಅಕ್ಕ ಎಂದು ನಗುತ್ತಾ ಬದಲು ಕೊಟ್ಟಳು. ಎಲ್ಲರೊಂದಿಗೆ ಏನೋ ತಿಂದೆ ಅಂತ ಕಾಟಾಚಾರಕ್ಕೆ ಸ್ವಲ್ಪ ತಿಂದು ಮುಗಿಸಿ ಎಲ್ಲರಿಗೂ ಬಾಯಿ ಹೇಳಿ ಕೃತಿಕಾ ಜೊತೆ ಮನೆಗೆ ಸ್ಟಾರ್ಟ್ ಆದನು ವಿಜಯ್. ಮೌನವಾಗಿ ಡ್ರೈವ್ ಮಾಡುತ್ತಿರುವ ವಿಜಯ್ ಕಡೆ ನೋಡಿ ಸಣ್ಣಗೆ ನಿಟ್ಟುಸಿರು ಬಿಟ್ಟು ತಲೆ ತಿರುಗಿಸಿ ವಿಂಡೋಯಿಂದ ಹೊರಗಡೆಗೆ ನೋಡುತ್ತಿದ್ದಾಳೆ ಕೃತಿಕಾ. ಸ್ವಲ್ಪ ಸಮಯಕ್ಕೆ ಮನೆಗೆ ತಲುಪಿದರು. ಕಾರು ಎಳೆದು ರೂಮಿನೊಳಕ್ಕೆ ಹೋದ ಕೃತಿಕಾ ಪರಧ್ಯಾನದಿಂದ ಕೈಯಲ್ಲಿದ್ದ ಬಳೆಗಳನ್ನು ತೆಗೆಯುತ್ತಿದ್ದರೆ ಹಿಂದೆಯೇ ಬಂದ ವಿಜಯ್ ಆಕೆಯ ಕಡೆ ಕೆಲವು ಕ್ಷಣಗಳು ನೋಡಿ ಸೈಲೆಂಟಾಗಿ ಬಂದು ಆಕೆಯನ್ನು ಹಿಂದೆಯಿಂದ ಹಗ್ ಮಾಡಿಕೊಂಡನು. ಊಹಿಸದ ಆ ಕ್ರಿಯೆಗೆ ಹಾಗೇ ಬೊಂಬೆಯಂತೆ ಮರಗಟ್ಟಿ ಹೋದಳು ಕೃತಿಕಾ. ಸ್ವಲ್ಪ ಸಮಯಕ್ಕೆ ಸಾರಿ ಎಂದು ಆಕೆಯನ್ನು ಬಿಟ್ಟು ಹೊರಗಡೆಗೆ ಹೊರಟು ಹೋಗುತ್ತಿರುವ ವಿಜಯ್ನನ್ನು ಹಿಂದಕ್ಕೆ ತಿರುಗಿ ಆಶ್ಚರ್ಯದಿಂದ ನೋಡಿದಳು ಕೃತಿಕಾ. ವಿಜಯ್ ತನ್ನಷ್ಟಕ್ಕೆ ತಾನು ಕೃತಿಕಾಳನ್ನು ಹಗ್ ಮಾಡಿಕೊಂಡಿರುವುದು ಇದೇ ಮೊದಲ ಬಾರಿ. ನೀವು ದುಃಖದಲ್ಲಿ ಇದ್ದು ನನ್ನನ್ನು ಹಗ್ ಮಾಡಿಕೊಂಡರೋ ಅಥವಾ ನಾನು ದುಃಖ ಪಡ್ತಾ ಇದ್ದೀನಿ ಅಂತ ಹಗ್ ಮಾಡಿಕೊಂಡರೋ ನನಗೆ ಗೊತ್ತಿಲ್ಲ. ಆದರೆ ನನ್ನ ದುಃಖವನ್ನು ನೀವು ಅರ್ಥ ಮಾಡಿಕೊಂಡಿದ್ದೀರಾ ಅಂದರೆ ನನ್ನ ಪ್ರೀತಿಯನ್ನು ಸಹ ಶೀಘ್ರದಲ್ಲೇ ಅರ್ಥ ಮಾಡಿಕೊಂಡು ನಿಮ್ಮ ಮನಸ್ಸಿನಲ್ಲಿ ನನಗೆ ಸ್ಥಾನ ಕೊಡ್ತೀರಾ ಅಂತ ಬಲವಾಗಿ ಅನ್ನಿಸುತ್ತಿದೆ. ಆ ದಿನಕ್ಕೋಸ್ಕರ ಸಾವಿರ ಕಣ್ಣುಗಳಿಂದ ಎದುರು ನೋಡ್ತಾ ಇರ್ತೀನಿ. ಆಕೆಯ ಕಣ್ಣುಗಳಲ್ಲಿ ಕಣ್ಣೀರು ತುಂಬಿಕೊಂಡರೆ ತುಟಿಗಳ ಮೇಲೆ ಎಮೋಷನಲ್ ನಗು ಸೇರಿತು. ಹೊರಗಡೆಗೆ ಹೋದ ವಿಜಯ್ ಗಾರ್ಡನ್ನೊಳಕ್ಕೆ ಹೋಗಿ ಮರಗಳ ಕೆಳಗಡೆ ಟೇಬಲ್ ಮೇಲೆ ಕುಳಿತುಕೊಂಡಿದ್ದಾನೆ. ಎಲ್ಲರ ಮುಂದೆ ಗಂಭೀರವಾಗಿ ಇರುವುದಕ್ಕೆ ತುಂಬ ಪ್ರಯತ್ನಿಸಿದನು. ಆದರೆ ಉಕ್ಕಿ ಬರುತ್ತಿರುವ ದುಃಖವನ್ನು ಇನ್ನೂ ತಡೆದುಕೊಳ್ಳಲು ಅವನಿಂದ ಆಗುತ್ತಿಲ್ಲ. ಅವನಿಗೇ ತಿಳಿಯದಂತೆಯೇ ಕಣ್ಣುಗಳಿಂದ ಕಣ್ಣೀರು ಕೆನ್ನೆಗಳ ಮೇಲಿಂದ ಹರಿಯುತ್ತಿದ್ದಾವೆ.
ಸಾಕ್ಷಿ ನೆನಪುಗಳಿಂದ ಹೊರಬರಲಾಗದೆ, ತನ್ನನ್ನು ನಂಬಿ ಬಂದಿರುವ ಕೃತಿಕಾಗೆ ಹತ್ತಿರವಾಗಲು ಆಗದೆ ಅವನ ಮನಸ್ಸು ಚಿತ್ರಹಿಂಸೆಯನ್ನು ಅನುಭವಿಸುತ್ತಿದೆ. ಗತ ತಾಲೂಕಿನ ಕಹಿ ನೆನಪುಗಳಿಂದ ಹೊರಬಂದು ಕೃತಿಕಾ ಜೊತೆ ಹೊಸ ಜೀವನವನ್ನು ಪ್ರಾರಂಭಿಸಬೇಕು ಅಂತ ಎಷ್ಟು ಪ್ರಯತ್ನಿಸಿದರೂ ಮನಸ್ಫೂರ್ತಿಯಾಗಿ ಕೃತಿಕಾಗೆ ಹತ್ತಿರವಾಗಲು ಆಗದೆ ಪ್ರತಿದಿನ ತನ್ನಲ್ಲಿ ತಾನೇ ಯುದ್ಧ ಮಾಡುತ್ತಿದ್ದಾನೆ. ಈ ಸಂಘರ್ಷಣೆಗೆ ಅಂತ್ಯ ಯಾವಾಗ ಅಂತ ಅವನಿಗೆ ಗೊತ್ತಾಗುತ್ತಿಲ್ಲ. ತಲೆಯನ್ನು ಹಿಂದಕ್ಕೆ ವಾಲಿಸಿ ಕಣ್ಣುಗಳು ಮುಚ್ಚಿಕೊಂಡನು. ವಿಜಯ್ನನ್ನು ಹುಡುಕುತ್ತಾ ಬಂದ ಕೃತಿಕಾ ಅವನನ್ನು ನೋಡಿ ಕದಲಿಸದೆ ಮೌನವಾಗಿ ಹಿಂದಿರುಗಿದಳು. ಆಗ ತಾನೇ ರೂಮಿನಿಂದ ಹೊರಗಡೆಗೆ ಬಂದ ನಿರ್ಮಲಾ ಕೃತಿಕಾಳನ್ನು ನೋಡಿ, ಬಂದ್ಬಿಟ್ರಾ? ಫಂಕ್ಷನ್ ಚೆನ್ನಾಗಿ ನಡೆಯಿತಾ ಎಂದು ಕೇಳಿದಳು. ಆ ಅತ್ತೆ, ತುಂಬ ಚೆನ್ನಾಗಿ ನಡೆಯಿತು. ವಿಜಯ್ ಎಲ್ಲಿ ಎಂದು ಕೇಳಿದಳು ಸುತ್ತಲೂ ನೋಡುತ್ತಾ. ಗಾರ್ಡನ್ನಲ್ಲಿ ಇದ್ದಾರೆ ಅತ್ತೆ. ಡಲ್ಲಾಗಿ ಕೇಳಿಸಿದ ಕೃತಿಕಾ ಧ್ವನಿಗೆ ನಿರ್ಮಲಾಗೆ ವಿಷಯ ಅರ್ಥವಾಯಿತು. ಕೃತಿಕಾ ಕೈಯನ್ನು ಹಿಡಿದುಕೊಂಡು, ಅವನಲ್ಲಿ ಬದಲಾವಣೆ ಬರುವುದಕ್ಕೆ ಸ್ವಲ್ಪ ಸಮಯ ಹಿಡಿಯುತ್ತದಮ್ಮ, ಅರ್ಥ ಮಾಡ್ಕೊ, ದುಃಖ ಪಡಬೇಡ ಎಂದಳು. ನೀವು ಅಷ್ಟೊಂದು ಹೇಳಬೇಕಾ ಅತ್ತೆ? ಅವರ ದುಃಖವನ್ನು ನಾನು ಅರ್ಥ ಮಾಡಿಕೊಳ್ಳಬಲ್ಲೆ. ಆ ದುಃಖದಿಂದ ಹೊರಬರುವುದು ಅಷ್ಟೊಂದು ಈಸಿ ಅಲ್ಲ. ನನ್ನ ಬಂಗಾರ ಎಂದು ಸಂಭ್ರಮ ಪಡುತ್ತಾ ಕೃತಿಕಾಳನ್ನು ಹತ್ತಿರಕ್ಕೆ ತೆಗೆದುಕೊಂಡಳು ನಿರ್ಮಲ. ಸ್ವಲ್ಪ ಸಮಯಕ್ಕೆ ಅವನೇ ನಾರ್ಮಲ್ ಆಗ್ತಾನೆ ಬಿಡು, ಇಲ್ಲಿ ಬಂದು ಕೂತ್ಕೋ ಎಂದು ಕೃತಿಕಾಳೊಂದಿಗೆ ಟಿವಿ ಮುಂದೆ ಕುಳಿತುಕೊಂಡಳು ನಿರ್ಮಲ. ಹದಿನೈದು ನಿಮಿಷಗಳ ನಂತರ ಒಳಗಡೆಗೆ ಬಂದ ವಿಜಯ್ ಕೃತಿಕಾ ಕಡೆ ಒಂದು ಬಾರಿ ನೋಡಿ ರೂಮಿನೊಳಕ್ಕೆ ಹೋದರೆ, ಅವರಿಗೆ ಟೀ ಕೊಡುತ್ತೇನೆ ಅತ್ತೆ ಎಂದು ಹೇಳಿ ಕಿಚನ್ನೊಳಕ್ಕೆ ಹೋಗಿ ಟೀ ಪ್ರಿಪೇರ್ ಮಾಡಿಕೊಂಡು ತೆಗೆದುಕೊಂಡು ಹೋದಳು. ಮುಂದೆ ಏನು ನಡೆಯುತ್ತದೆ ಅನ್ನುವುದನ್ನು ಮುಂದಿನ ಭಾಗದಲ್ಲಿ ತಿಳಿದುಕೊಳ್ಳೋಣ. ನಿಮಗೆ ಈ ಭಾಗ ಇಷ್ಟವಾದಲ್ಲಿ please like, share and subscribe. Thanks for watching video. Thank you. ಧನ್ಯವಾದಗಳು.